ಸರ್, ದರ್ಶನ್ ಅರೆಸ್ಟ್ ಆಗಿದ್ದಾರೆ, ಏನಂತೀರಾ ಇದ್ರ ಬಗ್ಗೆ?
ಸರ್, ದರ್ಶನ್ ಅವರು ಅರೆಸ್ಟ್ ಆಗಿದ್ದಾರೆ. ಅವ್ರೇನು ತಪ್ಪು ಮಾಡ್ದಲ್ಲೇ ಅರೆಸ್ಟ್ ಆಗಿದ್ದಾರೆ ಸರ್.
ಬಟ್ ಪೊಲೀಸ್ ಕೇಸ್ ಹೇಳ್ತಾ ಇರೋದು ನೀವೇ ಕೇಳಿದ್ದೀರಾ ಮೀಡಿಯಾದಲ್ಲಿ, ಕೋರ್ಟಲ್ಲೂ ಇನ್ನೂ
ಸರ್, ಯಾರು ನೋಡಿದಾರ? ದರ್ಶನ್ ಮಾಡಿರೋದು ನೋಡಿದಾರ?
ಸರ್ ನೋಡಿದಾರೋ ಇಲ್ಲೋ, ಬಟ್ ಕೇಸ್ ಅಂತೂ ಫೈಲ್ ಆಗಿದೆ.
ಹಾ, ಫೇಲ್ ಆಗಿದೆ ಸರ್. ಅವನು ದರ್ಶನ್ ತಪ್ಪು ಮಾಡಕ್ ಸಾಧ್ಯ ಇಲ್ಲ. ನಮ್ಮ ಬಾಸು dboss ತಪ್ಪು ಮಾಡಲ್ಲ. ಅವರು ಒಂದ್ ಹೆಣ್ಣಿನ ಬಗ್ಗೆ ಮಾತಾಡೋದಕ್ಕೋಸ್ಕರ ತಪ್ಪು ಮಾಡಿರೋದಷ್ಟೇ. ಮಾಡಿರ್ಬೋದು, ಯಾರು ನೋಡಿಲ್ಲ, ಆದ್ರೂ ಒಪ್ಕೊಂಡಿದ್ದಾರೆ ತಪ್ಪು ಮಾಡಿದೀನಿ ಅಂತ. ನೋಡೋಣ ಏನ್ ಮುಂದಕ್ಕೆ ಏನಾಗುತ್ತೆ ನೋಡೋಣ.
ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ. ಕಾನೂನು ಒಂದೇನು ಕ್ರಮ ತಗೊಳತ್ತೆ ಅದಂತೂ ಖಂಡಿತ. ಅಲ್ಲಿ ತನಕ ನಾವು ಯಾರನ್ನು ಅಪರಾಧಿ ಅಂತ ಹೇಳೋಕ್ಕಾಗೋದಿಲ್ಲ. ಬಟ್ ಈಗಂತೂ ಅವ್ರು ಸ್ಟೇಷನಲ್ಲಿ ಇದ್ದಾರೆ. ಅವರ ಹಿನ್ನೆಲೆ ಏನಿದ್ದಾರೆ, ಅವರ ಟೀಮ್ ಏನಿದೆ ಅದು ಅರೆಸ್ಟ್ ಆಗಿದೆ. ಅದರಲ್ಲಿ ಕೆಲವರು ಹೇಳಿಕೆ ಕೊಟ್ಟಿದ್ದಾರೆ, ಹೌದು ನಾವು ಮಾಡಿರೋದು ಅಂತೇಳಿ.
ಸರ್ ನೋಡಿ, ನಮ್ dboss ಅವರು ಬೇರೆಯವ್ರ ತರ ಓಡೋಗೋದು, ತಲೆ ಮರ್ಸ್ಕೊಂಡಂತೂ ಓಡೋಗಿಲ್ಲ, ಡೈರೆಕ್ಟ್ ಸ್ಟೇಷನ್ಗೆ ಹೋಗಿದ್ದಾರೆ, ಸೈಲೆಂಟ್ ಆಗಿದ್ದಾರೆ. ಅವ್ರದ್ದೇನ್ ತಪ್ಪೇನ್ ಮಾಡಿ, ತಪ್ಪು ಮಾಡೋದಾಗಿದ್ರೆ ಎಲ್ಲ ಬೇರೆ ಕಡೆ ಹೊಂಟೋಯ್ತಾ ಇದ್ರು. ಅವ್ರೇನು ತಪ್ಪು ಮಾಡೇ ಇಲ್ವಲ್ಲ ಸರ್ ಅವರು.
ಸರ್, ಒಂದು ವೇಳೆ ದರ್ಶನ್ ಅವರು ಅಪರಾಧಿ ಅಂತ ಬಂದ್ರೆ ಮುಂದೆ ಏನು ಹೇಳ್ತೀರಾ?
ಹಾ ಹಾ ಸರ್, ಇದು ಅಪರಾಧಿ ಅಂತ ಬರೋಕೆ ಚಾನ್ಸ್ ಇಲ್ಲ ಸರ್. ಏನು ಅಂದ್ರೆ ಅವ್ರು ತಪ್ಪು ಮಾಡಿಲ್ಲ ಸರ್, ಅದು ಒಂದ್ ಹೆಣ್ಣಿಗೋಸ್ಕರ ತಪ್ಪು ಮಾಡಿದಾರೆ ಅಷ್ಟೇ. ಒಂದ್ ಹೆಣ್ಣು ಏನೋ ಬೈದಿದ್ದಾರೆ ಅಂತ ತಪ್ಪು ಮಾಡಿದ್ದಾರೆ.
ಅಲ್ಲ, ನೀವು ಎರಡು ಮಾತಾಡ್ತಾ ಇದ್ದೀರಾ.
ಹಾ
ಒಂದು ತಪ್ಪು ಮಾಡಿಲ್ಲ ಅಂತೀರಾ, ಇನ್ನೊಂದು ಹೆಣ್ಣಿಗೋಸ್ಕರ ತಪ್ಪು ಮಾಡಿದ್ದೀರಾ ಅಂತೀರ.
ಹಾ ಇಲ್ಲ ಸರ್, ತಪ್ಪು ಮಾಡಿರೋದು ಏನು ಅಂದ್ರೆ ಅದು ಗ್ಯಾರಂಟಿ ಅಂತ ಗೊತ್ತಾದ್ರೆ ತಪ್ಪ ಓಕೆ ಒಪ್ಕೊಳ್ಳೋಣ, ಅವಾಗ ತಪ್ಪು ಮಾಡಿದ್ದಾರೆ ಅಂತ ಹೇಳಿ ಒಪ್ಕೊಳ್ಳೋಣ.
ಸರ್, ಒಂದು ಎಲ್ಲಕ್ಕಿಂತ
ಹಾ ಹಾ
ಕಾನೂನಿದೆ, ಸ್ಟೇಷನ್ ಇದೆ.
ಹಾ
ಯಾರೇ ಒಬ್ಬ ವ್ಯಕ್ತಿ ಏನೇ ತಪ್ಪು ಮಾಡಿದ್ರು ಅದನ್ನು ನೀವು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಬೇಕು.
ಹಾ ಹೋಗೋಣ, ಬಗೆಹರಿಸ್ಕೊಳ್ಳೋಣ ಸರ್.
ಅದನ್ನು ಬಿಟ್ಟು ಈಗೇನು ಕೊಲೆ ಮಾಡಿದ್ದಾರೆ, ಏನು ಬರ್ತಾ ಇದೆ ವಿಷಯ, ಇದನ್ನು ನೀವು ತಪ್ಪು ಅಂತೀರೋ ಇಲ್ಲ ಸರಿ ಅಂತೀರೋ?
ಸರ್, ಇದು ತಪ್ಪೇ ಸರ್, ಇದು ಸರಿ ಅಂತ ನಾವಂತೂ ಹೇಳಲ್ಲ.
ಒಂದು ವೇಳೆ ನೀವು ತಪ್ಪು ಅಂತ ಹೇಳಿದ್ಮೇಲೆ, ಒಂದು ವೇಳೆ ಇದನ್ನು ದರ್ಶನ್ ಅವ್ರು ಮಾಡಿದ್ದಾರೆ ಅಂತ ಹೇಳಿದ್ಮೇಲೆ ಇದು ತಪ್ಪೇ ಅಲ್ವಾ?
ಹಾ ಸರ್, ನಮ್ಗೆ ಏನೋ ಡೌಟು ಸರ್, ಮಾಡಿಲ್ಲ ಅಂತ ಡೌಟು. ಏನಂದ್ರೆ ನಾವು dboss ಅಭಿಮಾನಿ, ಆದ್ರೂ ತಪ್ಪು ಮಾಡಿರಲ್ಲ ಅವರು.
ಬಟ್ ಆದರೆ ಅವರ ಜೊತೆಗಿರೋರು ಹೇಳಿಕೆ ಕೊಟ್ಟಿದಾರಲ್ಲ ಸರ್, ದರ್ಶನ್ ಅವರು ಇದ್ದಾರೆ ಅಂತೇಳಿ ಹೇಳಿಕೆ ಕೊಟ್ಟಿದ್ದಾರೆ ಪತ್ರಿಕೆ ಸರ್.
ಸರ್, ನೀವು ನೋಡಿದ್ದೀರಾ ಸರ್? ನೀವು ನೋಡಿದ್ದೀರಾ ಸರ್?
ಯಾವ್ದೊಂದು
ನೀವು ವಿಡಿಯೋದಾರು ಹೇಳ್ತೀರಾ ಸರ್? ನೀವು ಸರ್, ನೀವು ವಿಡಿಯೋದವರು ಎಷ್ಟು ಇದ್ ಮಾಡ್ತಾ ಇದ್ದೀರಾ ಅಂದ್ರೆ, ಅಲ್ಲ ಬೇರೆ ಯಾರು ಹೇಳ್ತಾ ಇದ್ದಾರಾ?
ಎರಡು ವಿಡಿಯೋ ಸರ್.
ನೀವು ವಿಡಿಯೋದಾರು ಹೇಳ್ತಾ ಇದ್ದೀರಾ, ಅವ್ರು ಅಲ್ಲಿ ಹಿಂಗ್ ಮಾಡಿದ್ರು, ಇಲ್ಲಿ ಹಿಂಗ್ ಮಾಡಿದ್ರು, ಯಾವ್ದೋ ನಾಯಿ ಚೂ ಬಿಟ್ರು, ಗೋಳಿ ಹಾಯಿಸಿದ್ರು ಎಲ್ಲ ಹೇಳ್ತಾ ಇದಾರೆ.
ಯಾರು ಸರ್ ಹೇಳಿಕೆ ಕೊಟ್ಟಿರೋದು?
ನೀವು ವಿಡಿಯೋದಾರೆ ಹೇಳ್ತಾ ಇದ್ದೀರಾ?
ಯಾರು ಹೇಳಿಕೆ ಕೊಟ್ಟಿರೋದು?
ವಿಡಿಯೋದಾರೆ ಹೇಳಿಕೆ ಕೊಟ್ಟಿರೋದು ಸರ್.
ಮೀಡಿಯಾದವರೆಲ್ಲ ಹೇಳಿಕೆ ಕೊಟ್ಟಿರೋದು.
ಹಾ
ಈಗ ಸರ್, ನಾನು ನಿಮ್ಮ ಹೆಂಗೆ ಕ್ಯಾಮ್ರಾ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ, ನೀವು ನನ್ನ ಜೊತೆಗೆ ಹೆಂಗೆ ಮಾತಾಡ್ತಾ ಇದ್ದೀರಾ, ಇದೇ ಥರ ಹಿನ್ನೆಲೆ ಘಟನೆ ನಡೆದಿರೋದೆಲ್ಲ ಅವ್ರು ಮೀಡಿಯಾದಲ್ಲಿ ಮಾತಾಡಿರೋದು.
ಹಾ ಮೊದ್ಲು ಗೊತ್ತಾಗಿಲ್ವಾ ಸರ್? ಈಗ ಮಾತ್ರ ದರ್ಶನ್ದೆಲ್ಲ ಎಳಿತಾ ಇದ್ದೀರಲ್ಲ, ಬೇರೆ ಯಾರು ಮಾಡೇ ಇಲ್ವಾ ಇದು?
ಸರ್, ನಿಮಗೊಂದು ವಿಷಯ ಹೇಳ ಸರ್, ಗುಂಡಿಗೆ ಬಿದ್ದ ಕಲ್ಲಾಕಕ್ಕೆ 1000 ಜನ ಇರ್ತಾರೆ.
ಹಾ ಹಾ ಈಗ ಮಾಡಿದಾರಲ್ಲ ಸರ್, ಅವ್ರದ್ದೇನಾದ್ರು ಎತ್ತಾಡಿದೀರಾ?
ಈಗ ದರ್ಶನ್ ಇರೋದು ಆ ಪರಿಸ್ಥಿತಿ.
ಒಂದ್ ಸುಮ್ಮನೆ ಎಲ್ಲ ಮುಚ್ಚಾಕ್ಬಿಟ್ಟಿರಲ್ಲ ಸರ್ ಅದು. ಹಾ, ಮುಚ್ಚಾಕಿದ್ದೀರಲ್ಲ ಬೇರೆ.
ಯಾರನ್ನ ಯಾರು ಮುಚ್ಚಕ್ಕೆ ಸಾಧ್ಯ ಇಲ್ಲ
ಈಗ ಎಲ್ಲಿ ಯಾರ್ದು ನ್ಯೂಸ್ ಇಲ್ವಲ್ಲ ಸರ್ ಈಗ? ಹಾ, ನಮ್ ಬಾಸ್ ಮಾತ್ರ ನ್ಯೂಸ್ ಬರ್ತಾ ಇದೆಯಾ?
ಸರಿ,
ಹೇಳಿ, ನಮ್ ಬಾಸ್ ಮಾತ್ರ ನ್ಯೂಸ್ ಬರ್ತಿದೆ ನಿಮ್ಗೆ.
ಈಗ ನೀವು ಹೇಳ್ತಾ ಇರೋದೇನು ಅಂದ್ರೆ, ಒಂದು ವೇಳೆ ದರ್ಶನ್ ಅವರು ಅಪರಾಧಿ ಅಂತ ಅನ್ಕೊಂಡ್ರೆ, ಅಲ್ಲ ಅಪರಾಧಿ ಅಂತ ಸಾಬೀತಾದ್ರೆ ಮುಂದಿನ ನಿಮ್ಮ ಕ್ರಮ ಏನು?
ಹಾ ಹಾ
ಅಂದ್ರೆ ಅವಾಗ್ಲೂ ನೀವು ಅವ್ರ ಅಭಿಮಾನಿಯಾಗಿ,
ಸರ್, ಆ ತರ ತಪ್ಪು ಮಾಡಿದ್ರೆ ಅವ್ರು ಇಲ್ಲಿ ಇರ್ತಾ ಇರ್ಲಿಲ್ಲ ಸರ್, ಬೇರೆ ಕಡೆ ಹೊಂಟವ್ರು. ಅವನೇ ಕೊಲೆ ಮಾಡಿದ್ರೆ, ನಮ್ಮ dboss ಅವರು ಕೊಲೆ ಮಾಡಿದ್ರು, ಅವ್ರು ಇಲ್ಲಿ ಇರ್ತಾ ಇರ್ಲಿಲ್ಲ ಸರ್, ಬೇರೆ ಕಡೆ ಹೊಂಟಾಯ್ತು. ಡೈರೆಕ್ಟ್ ಆಗಿ ಯಾಕೆ ಬರ್ತಾ ಇದ್ರು ಸ್ಟೇಷನ್ಗೆ?
ಈಗ ಒಂದ್ ವೇಳೆ ನಾನು ಏನ್ ಕೇಳ್ತಾ ಇದೀನಿ ಅಂದ್ರೆ, ಒಂದ್ ವೇಳೆ ಅವ್ರ ಅಪರಾಧಿ ಅಂತ ಸಾಬೀತು ಆದ್ಮೇಲೂ ನೀವು ಅವ್ರ ಅಭಿಮಾನಿ ಅಂತ ಹೇಳ್ಕೊಂತೀರಾ?
ಹಾ ಹಾ ಸರ್, ಅದು ಈ ಅಭಿಮಾನಿ ನಮ್ಗಿದ್ದೇ ಇರುತ್ತೆ ಸರ್. ನೋಡೋಣ, ಅವ್ರು ಕಾನೂನು ಏನ್ ಶಿಕ್ಷೆ ಕೊಡ್ತಾರೋ ಅದೇನಾರು ಅವರು ಮಾಡಿದ್ರೆ ಎಲ್ಲ ಫುಲ್ ಡೀಟೇಲ್ಸ್ ಗೊತ್ತಾ.
ಅವಾಗ ನೀವು ಅವಾಗ್ಲೂ ಅಭಿಮಾನಿ ಆಗಿರ
ಹಾ ಅವಾಗ ಅಭಿಮಾನ ಇರುತ್ತೆ ಸರ್. ಅವರು ಏನು ಬೇರೆ ಸುಮ್ನೆ ಕರ್ಸ್ಬಿಟ್ಟು ಹೊಡ್ಸಿರೋದು ಆ ತರ ಏನು ಮಾಡಿಲ್ಲ, ಒಂದ್ ಹೆಣ್ಣಿಗೋಸ್ಕರ ಮಾಡಿದಾನೆ ಅಷ್ಟೇ.
ಸರ್? ಹೆಣ್ಣು ಯಾರು?
ಆ ತರ ಮಾಡಿದ್ರೆ ಹಾ ಸರ್, ಹೆಂಡ್ತಿನೇ ಸರ್, ಅವಳು ಹೆಂಡ್ತಿನೇ, dboss ಹೆಂಡ್ತಿನೇ.
ಒಂದ್ ವೇಳೆ ಹೆಣ್ಣು ಯಾರು ಸರ್ ಅದು? ಅಂದ್ರೆ ನೀವು pavithra gowda ನೀವು ಅವ್ರ ವಿಜಯಲಕ್ಷ್ಮಿ ಅವ್ರು ಒಪ್ಕೊಂಡಿಲ್ಲ ಅಂದ್ರೆ ಪರವಾಗಿಲ್ಲ, ನೀವು ಒಪ್ಕೊಂಡ್ಬಿಟ್ಟಿದ್ದೀರಾ.
ಹಾ ನಾವು ಒಪ್ಕೊಂಡಿದೀವಿ ಸರ್.
ಅಂದ್ರೆ ಅವರು ಒಂದ್ ನಿಮಿಷ,
ಎಲ್ಲಾರ್ಗು ಇದ್ದೇ ಇರುತ್ತೆ ಸರ್. ನೋಡಿ, 2000 3000 ಮಾಡಿಲ್ಲ ನಮ್ dboss, ಏನೋ ಒಂದು ಎರಡು ಮಾಡಿದ್ದಾರೆ ಅಷ್ಟೇ.
ಒಂದ್ ಸೆಕೆಂಡ್, ವಿಜಯಲಕ್ಷ್ಮಿ ಅವರನ್ನ ಹೆಂಡತಿ ಅಂತ ಒಪ್ಕೊಂಡಿಲ್ಲ ಪರವಾಗಿಲ್ಲ, ಅಥವಾ ದರ್ಶನ್ ಅವ್ರ ಹೆಂಡತಿ ಅಂತ ಒಪ್ಕೊಂಡಿಲ್ಲ ಪರವಾಗಿಲ್ಲ, ಅಭಿಮಾನಿಯಾಗಿ ನೀವೇ ಅವರ pavithra gowda ಹೆಂಡತಿ ಅಂತ ಒಪ್ಕೊಂತ ಇದ್ರಿ.
ಹಾ ಸರ್, ಎಲ್ಲ ಬರ್ತಾ ಇದೆ, ವಿಡಿಯೋದಲ್ಲೂ ಬರ್ತಾ ಇದೆ, ಎಲ್ಲ ಫೇಸ್ಬುಕ್ ಅಲ್ಲೆಲ್ಲ ಬರ್ತಾ ಇದೆ. ನಾವು ಒಪ್ಕೊಳ್ಳೇಬೇಕು ಸರ್.
ಸೂಪರ್ ಸರ್, ನಿಮ್ಮಂತ ಅಭಿಮಾನಿಗಳು ಎಲ್ರಿಗೂ ಸಿಗ್ಲಿ.
ಸರಿ,
ನಾವು ಒಂದೇ ನಿಮಗೆ ಕೋರ್ಕೊಳೋದು ಅಂದ್ರೆ, ನಾವು ಏನ್ ಹೇಳ್ತೀವಿ, ದರ್ಶನ್ ಅವರು ನಿರಪರಾಧಿಯಾಗಿ ಹೊರಗೆ ಬರ್ಲಿ.
ಹಾ ಹೌದು ಸರ್, ನಾವು ದೇವರಲ್ಲಿ ಬೇಡ್ಕೊಳೋದು ಅದೇ, ನಮ್ dboss ಬೇಗ ಬರ್ಲಿ ಅಂತ ಬೇಡ್ಕಂತೀವಿ ನಾವು.
ಅವರು ಅದನ್ನ ಮಾಡಿಲ್ಲ ಅಲ್ಲ, ಅವ್ರ ಆ ಕೆಲಸ ಮಾಡದೇ ಇದ್ರೆ ನಮಗೂ ಖುಷಿ.
ಹಾ ಸರ್, ಅವ್ರು ಮಾಡಿರಲ್ಲ ಸರ್, ನಮ್ಗೆ ಗ್ಯಾರಂಟಿ ಇದೆ ಸರ್ ಮಾಡಿಲ್ಲ ಅಂತ.
ಯಾಕಂದ್ರೆ ನಾವು ಅವರನ್ನ ಸರ್ ಏನ್ ಹೇಳ್ತಾ ಇದೀನಿ,
ಸುಮ್ನೆ ಈ ವಿಡಿಯೋದವ್ರು ಇದಾರಲ್ಲ, ಫುಲ್ ಎಲ್ಲ ಎತ್ಕೊಡ್ತಾ ಇದ್ದಾರೆ ವಿಡಿಯೋಗಳು.
ನಾವೇನ್ ಹೇಳ್ತಾ ಇದೀನಿ ಗೊತ್ತಾ ಸರ್, ಎಲ್ಲದಕ್ಕೂ ಒಂದೇ ಕಾನೂನು. ಅವರು ಸೆಲೆಬ್ರಿಟಿ ಆಗ್ಲಿ ಸಾಮಾನ್ಯ ಮನುಷ್ಯ ಆಗ್ಲಿ, ಎಲ್ರಿಗೂ ಒಂದೇ ಕಾನೂನು. ಒಂದ್ ವೇಳೆ ಅವ್ರ ಅಪರಾಧಿ ಅಲ್ಲ ಅಂತ ಸಾಬೀತಾದ್ರೆ ನಮಗೂ ಬಹಳ ಖುಷಿ. ಒಂದ್ ವೇಳೆ ಅಪರಾಧಿ ಆದ್ರೆ ಖಂಡಿತ ಅವರು ಶಿಕ್ಷೆ ಆಗತ್ತೆ.
ಶಿಕ್ಷೆ ಆಗ್ಲಿ ಸರ್, ಶಿಕ್ಷೆ ಆಗ್ಲಿ. ತಪ್ಪು ಮಾಡಿದ್ರೆ ಅದೆಲ್ಲ ಫುಲ್ ಡೀಟೇಲ್ ಬರ್ಬೇಕು. ಅವರೇ ಮಾಡಿದ್ದಾರೆ, ಅವನೇ ಹೊಡೆದಿದ್ದಾನೆ, ಅವನೇ ಸಾಯಿಸಿದಾನೆ, ಡೀಟೇಲ್ ಬಂದ್ರೆ ಮಾತ್ರ ಅವನ ಅಪರಾಧಿ, ಇಲ್ಲಾಂದ್ರೆ ಅಪರಾಧಿ ಕೊಡಕ್ ಚಾನ್ಸ್ ಇಲ್ಲ ಸರ್.
ನಾನು ಏನ್ ಹೇಳ್ತಾ ಇದೀನಿ, ಕಾನೂನು ಒಂದ್ ವೇಳೆ ಅದನ್ನ
ಹಾ ಸಾಕ್ಷಿ ಸಮೇತ ತೋರಿಸ್ಲಿ ಸರ್, ಸಾಕ್ಷಿ ಫುಲ್ ಸಮೇತ ತೋರಿಸ್ಲಿ ಅವ್ರು.
ಹೇಳಿದ್ಮೇಲೆ ನೀವೆಲ್ಲ ಅಭಿಮಾನಿಗಳು ಅದನ್ನ ಒಪ್ಕೊಬೇಕು.
ಹಾ ಓಕೆ, ಕೊಟ್ಟಿಲ್ಲ, ಕಾನೂನು ಸರಿ ಇಲ್ಲ ಅಂತ ಹೇಳಕ್ಕಾಗಲ್ಲ, ಎಲ್ಲ ಫುಲ್ ಡೀಟೇಲ್ ಗೊತ್ತಾಗ್ಬೇಕು ನಮ್ಗೆ ಡಿ ಬಾಸ್ದು.
ಅವಾಗ್ಲೂ ಕಾನೂನು ಕೊಟ್ಟ ಮೇಲೂ ಕಾನೂನೇ ಸರಿ ಇಲ್ಲ ಅಂದ್ರೆ, ನಾನು ಏನ್ ಹೇಳ್ತಾ ಇದೀನಿ, ಒಂದ್ ವೇಳೆ ಕಾನೂನು ಅದನ್ನ ಶಿಕ್ಷೆ ಕೊಟ್ಟ ಮೇಲೆ ಅವಾಗ್ಲೂ ನೀನ್ ನಿಂತ್ಕೊಂಡು ಕಾನೂನೇ ಸರಿ ಇಲ್ಲ ಅಂದ್ರೆ ಅವಾಗ ಏನಂತಾರೆ ಗೊತ್ತಾ, ದರ್ಶನ್ ಅಭಿಮಾನಿಗಳು ಸರಿ ಇಲ್ಲ ಅಂತ.
ಹಾ ಗ್ಯಾರಂಟಿ ಒಪ್ಕೊಂತೀವಿ ಸರ್. ಹಾ ಇಲ್ಲ ಇಲ್ಲ ಇಲ್ಲ, ಗ್ಯಾರಂಟಿ ಒಪ್ಕೊಂತೀವಿ. ಎಲ್ಲರಿಗೂ ನ್ಯಾಯ ಒಂದೇ ತರ ಇರ್ಬೇಕಲ್ಲ ಸರ್. ಓಕೆನಾ?
ಯಾಕಂದ್ರೆ ನಾವು ಸಮಾಜ ಜೊತೆಗೆ ಬದುಕ್ಬೇಕು, ನಮಗೂ ಹೆಂಡತಿ ಮಕ್ಕಳಿದ್ದಾರೆ, ಎಲ್ಲ ಇದ್ದಾರೆ, ಆಯ್ತಾ? ನಾಳೆ ಇಂಥ ಘಟನೆ ನಮ್ ಜೊತೆಗೆ ನಡೆದಾಗ್ಲೂ ನಾವು ಅದನ್ನ ಖಂಡಿಸ್ಬೇಕು, ಅವ್ನು ಯಾರೇ ಆಗ್ಲಿ ವಿರೋಧಿಸ್ಬೇಕು, ಕಾನೂನು ಪರವಾಗಿ ನಿಲ್ಬೇಕು, ಸತ್ಯದ ಪರವಾಗಿ ನಿಲ್ಬೇಕು.
ಓಕೆ ಸರ್.
ಇವತ್ತು ನಾ ಕೇಳ್ಕೊಂತಿರೋದು ದರ್ಶನ್ ಅವರ ಅಪರಾಧಿ ಅಲ್ಲ ಅಂದ್ರೆ ಬಹಳ ಸಂತೋಷ, ಕನ್ನಡ ಚಿತ್ರರಂಗದ ಬಗ್ಗೆ ಸಂತೋಷ. ಯಾಕಂದ್ರೆ ದರ್ಶನ್ ಅವರು ಉತ್ತಮ ಚಿತ್ರಗಳನ್ನು ನೀಡಿದ್ದಾರೆ, ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿದ್ದಾರೆ.
ಆದ್ರೂ ಸರ್, ನೀವು ವಿಡಿಯೋದಲ್ಲಿ ಏನ್ ಗೊತ್ತಾ, ಸುಮ್ನೆ ಏನೇನೋ ವಿಡಿಯೋ ಹಾಕ್ಬೇಡಿ ದಯವಿಟ್ಟು. ಹೇಳೋದು ಇಷ್ಟೇ, ನಮ್ dboss ಬಗ್ಗೆ ನೋಡಿ, ನಮ್ dboss ಒಂದ್ ಸ್ವಲ್ಪ ಒಂದ್ ನ್ಯೂಸ್ ಬಂದಿದ್ದಕ್ಕೆ ಇಷ್ಟೊಂದು ನೀವು ಪ್ರಚಾರ ಮಾಡ್ತಾ ಇದ್ದೀರಾ ಅಂದ್ರೆ ಬೇರೆಯವ್ರದ್ದು ಯಾವ ತರ ಪ್ರಚಾರ ಮಾಡಿದೀರಾ ನೀವು?
ಸರ್ ನಿಮ್ಗೆ ಏನ್ ಹೇಳಿದೆ, dboss ನೀವ್ ಏನ್ ಹೇಳ್ತೀರಿ, Darshan Thoogudeepa ಕೋಟ್ಯಾಂತರ ಅಭಿಮಾನಿಗಳ ಬಳಗ ಹೊಂದಿದ್ದಾರೆ.
ಹಾ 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 ಇದಾರೆ
ಇವತ್ತು TRP ಬರೋದು dboss ಇಂದ. ನೀವು ಅವ್ರ ವಿಡಿಯೋ ಹಾಕ್ಬೇಡಿ ಅಂತ ಹೇಳಕ್ಕೆ ಹೋಗ್ಬೇಡಿ, ಅವ್ರನ್ನ ಹಾಕಿದ್ರೇನೆ TRP ಬರೋದು.
ಸರ್. ನಾವ್ ಹಂಗೆ ಹೇಳ್ತಾ ಇಲ್ಲ ಸರ್, ನೀವು ಸುಮ್ನೆ ನ್ಯೂಸ್ ಕೊಡ್ತೀರಲ್ಲ ಅಂತ ಅಷ್ಟೇ.
ಯಾರು ಸುಮ್ನೆ ಕೊಡಲ್ಲ ಸರ್.
ಒಂದು ಪೊಲೀಸ್ ಇಲಾಖೆ ಹೇಳಿಕೆಯನ್ನು ತಗೊಂಡು ಅಥವಾ ಕಾನೂನಿನ ಹೇಳಿಕೆ ತಗೊಂಡೇ ಕೊಡೋದು ಯಾರು, ಸುಮ್ಮನೆ ಹೇಳಿಕೆಯನ್ನು ಯಾರೂ ಕೊಡೋದಿಲ್ಲ. ಭಾಳ ಸಂತೋಷ ಆಯ್ತು ನಿಮಗೆ ಸಿಕ್ಕಿ.
ಓಕೆ
dboss ಅಭಿಮಾನಿ ಅಂತೀರ, ದೇವ್ರ ಹತ್ರ ಬೇಡ್ಕೊಳ್ಳಿ. ಅವರು ಅಪರಾಧಿ ಅಲ್ಲದೆ ಇದ್ರೆ ಭಾಳ,
ನಾವು ಬೇಡ್ಕೊಂಡು ನಾವು ಡೈಲಿ ಪೂಜೆ ಮಾಡ್ತೀವಿ ಸರ್, ನಮ್ಮ ಡಿ ಬಾಸ್ಗೋಸ್ಕರ ಡೈಲಿ ಪೂಜೆ ಮಾಡ್ತೀವಿ. ಓಕೆನಾ?
ಅವ್ರ ಅಪರಾಧಿ ಅಲ್ಲ ಅಂದರೆ ಭಾಳ ಸಂತೋಷ ನಮಗೆ ಅಂತ ಹೇಳ್ತಾ thank you sir, thank you.
Okay okay sir, okay.